Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40 50, 40 60, 30 50, 30 40 ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, 40 feet, 30 feet site size ಸೈಟುಗಳು, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, 24 ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ 9845219259, ಮಂಜು ಹೂಳವಾಡಿ 9164448762, ಶ್ರೀನಿವಾಸ 9448.
ಚರಂಡಿ ಸ್ವಚ್ಛತೆ ಮರೆತ ಪೆರಮಾಚನಹಳ್ಳಿ ಪಂಚಾಯಿತಿ. ಸ್ವಚ್ಛತೆ ಇಲ್ಲದೆ ಗಬ್ಬು ನಾರುತ್ತಿರುವ ಚರಂಡಿ. ಪಂಚಾಯಿತಿ ಪಿಡಿಒ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಗ್ರಾಮಕ್ಕೆ ತಿರುಗಿ ನೋಡಲ್ಲ. ಚಿಂತಾಮಣಿ ತಾಲೂಕಿನ ಪೆರಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಯಿಂದ್ರಹಳ್ಳಿ ಗ್ರಾಮದಲ್ಲಿ ಚರಂಡಿಗಳು ಸ್ವಚ್ಛತೆ ಇಲ್ಲದೆ ಗಬ್ಬು ನಾರುತ್ತಿವೆ. ಚರಂಡಿಯಲ್ಲಿ ಜೋಂಡು ಬೆಳೆದು ಕೆಸರು ತುಂಬಿಕೊಂಡಿದ್ದರೂ ಗ್ರಾಮ ಪಂಚಾಯಿತಿ ಕಂಡು ಕಾಣದಂತಿದೆ. ಸ್ವಚ್ಛತೆಗೂ ಪಂಚಾಯಿತಿಗೂ ಯಾವುದೇ ಸಂಬಂಧ ಇಲ್ವೇನೋ ಎಂಬಂತೆ ನಡೆದುಕೊಳ್ಳುತ್ತಿದೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿಗೆ ಅನೇಕ ಬಾರಿ ದೂರು ನೀಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮದ ಮಹಿಳೆಯರು ದೂರಿದರು. ಬರಗಾಲ ಪರಿಸ್ಥಿತಿ ಎದುರಿಸುತ್ತಿದ್ದು ನೀರಿನ ತೊಂದರೆ ಅನುಭವಿಸುತ್ತಿದ್ದೇವೆ. ಸ್ವಚ್ಛತೆ ಇಲ್ಲದ ಚರಂಡಿಗಳು ಸೊಳ್ಳೆಗಳ ಉತ್ಪಾದನಾ ಕೇಂದ್ರವಾಗಿ ಮಾರ್ಪಟ್ಟಿವೆ. ಸೊಳ್ಳೆಗಳ ಕಾಟದಿಂದಾಗಿ ಮಲೇರಿಯಾ ಮತ್ತಿತರ ರೋಗ ಹರಡುವ ಭೀತಿಯಲ್ಲಿ ಗ್ರಾಮಸ್ಥರಿದ್ದಾರೆ. ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯಾಗಲಿ ಅಥವಾ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಲಿ ಗ್ರಾಮದ ಕಡೆ ತಲೆ ಹಾಕಿಯೂ ಸಹ ನೋಡದಿರುವುದು ಇವರಲ್ಲಿನ ಇಚ್ಛಾಶಕ್ತಿ ಕೊರತೆಯನ್ನು ಎತ್ತಿ ತೋರಿಸುತ್ತದೆ. ಇನ್ನಾದರೂ ಚರಂಡಿ ಸ್ವಚ್ಛತೆ ಮಾಡಿಸಿ ಸೊಳ್ಳೆಗಳ ಕಾಟದಿಂದ, ರೋಗ ರುಜಿನಗಳಿಂದ ನಮ್ಮನ್ನು ರಕ್ಷಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಮಂಜುಳಾ ಅಂತ ನಾಯಂದ್ರಳ್ಳಿ. ನಮ್ಮ ಮನೆ ಹತ್ರ ಚರಂಡಿ ಗಲೀಜು ಜಾಸ್ತಿ ಐತೆ. ಯಾವ ಅಧಿಕಾರಿಗಳು ಕೇಳ್ತಾ ಇಲ್ಲ. ಹಸು ಮಕ್ಕಳಿದ್ದಾರೆ, ಅವ್ರಿಗೆ ಸೊಳ್ಳೆಗಳು ಇದು ಬಂದು ಡೆಂಗು ಜ್ವರ, ನಿಮೋನಿಯಾ ಜ್ವರ ಈ ಥರ ಎಲ್ಲ ಇದಾಗ್ತಾ ಐತೆ. ಆದರೆ ಯಾರು ಕೇಳಿ ಹೇಳಿದ್ರು ಕಿವಿ ಮೇಲೆ ಹಾಕ್ಯಂತ ಇಲ್ಲ. ಏನೋ ನೋಡಿ ನಮ್ಮ ಮಂಡಲವರು, ಪೆರ್ಮಾಚನಹಳ್ಳಿ ಮಂಡಲವರು ಅವ್ರು ಬಂದು ಅಕಸ್ಮಾತ್ ಏನೋ ಇಲ್ಲಿ ಕ್ಲೀನ್ ಮಾಡಿ ಅಂತೇಳಿ ಸರ್, ನಮ್ಗೆ ಸಾಧ್ಯವಾಗ್ತಾ ಇಲ್ಲ ಮನೆ ಹತ್ರ ಇರೋಕ್ಕೆ. ಏನು ಮಾಡಿ ಏನು ಇವಾಗ ಏನು 2 ವರ್ಷದಿಂದ ಒಂದು ಸರಿ ಮಾಡಿದ್ರು ಅಷ್ಟೇ ಸರ್.
ಎಷ್ಟು ದಿನಕ್ಕೆ ಒಂದ್ಸತಿ ಕ್ಲೀನ್ ಮಾಡ್ತಾರೆ?
ನಾವು ಇವಾಗ 3 ತಿಂಗ್ಳಿಗೊಂದ್ಸತಿ ನಾವು ಕ್ಲೀನ್ ಮಾಡ್ತಾನೆ ಇದ್ದೀವಿ.
ಯಾರು ಮಾಡೋದು ಕ್ಲೀನು? ನೀವೇ ಮಾಡ್ಕೊಂತೀರಿ?
ನಾವೇ ಮಾಡೋದು ಸರ್, ಯಾರೂ ಮಾಡೋಕ್ಕೆ ಬರ್ತಾ ಇಲ್ಲ. ನಾವು ಒಂದು ಸತಿ ಮಾಡಿದ್ರು ನಾವು ಮಾಡಿ ನೋಡ್ಲಾರ್ದ ನಮ್ಮ ಪಾಡಕ್ಕೆ ನಾವು ಎತ್ತಾಕ್ಯಂತ ಇದ್ರಿ. ಕೇಳ್ತಾ ಇದ್ರೆ ಅದ್ಗೋ ಇದ್ಗೋ ಹೋಗಿ ಮಂಡಲ ಕೇಳ್ರಿ ಅಂದ್ರೆ ಮಂಡಲ್ ಗಂಟ ಹೋಗಿದ್ರಿ, ನಿಮ್ಮೂರವ್ರನ್ನೇ ಕೇಳೋಗ್ರಿ ಅಂತ ಹೇಳಿದ್ರು. ನಮ್ಮೂರವರು ಕಿವಿ ಮೇಲೆ ಹಾಕ್ಯಂತ ಇಲ್ಲ, ಅವರು ಮಂಡಲವರು ತಲೆಗೆ ಹಾಕ್ಕಂತ ಇಲ್ಲ. ಏನೋ ಇದು ಮಾಡಿ ನಮ್ಮದು ಮನೆ ಹತ್ರ ಕ್ಲೀನ್ ಮಾಡಿಸಿ ಸರ್.